ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to Divya's Cooking. ಇವತ್ತು ಶಿವರಾತ್ರಿ ಹಬ್ಬಕ್ಕೆ ಮಾಡಲೇಬೇಕಾದಂತಹ ಹುರ್ದಕ್ಕಿ ತಂಬಿಟ್ಟನ್ನ ಸಾಫ್ಟಾಗಿ ಟೇಸ್ಟಿಯಾಗಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ತುಂಬ ಟೇಸ್ಟಿಯಾಗಿರುತ್ತೆ, ತಿನ್ನೋಕ್ಕೂ ಕೂಡ ಅಷ್ಟೇ ರುಚಿಯಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಈ ಹುರ್ದಕ್ಕಿ ತಂಬಿಟ್ಟು. ಖಂಡಿತ ನೀವು ಒಂದ್ಸಲಿ ಶಿವರಾತ್ರಿ ಹಬ್ಬಕ್ಕೆ ಈ ಹುರ್ದಕ್ಕಿ ತಂಬಿಟ್ಟನ್ನ ಮಾಡಿ ಮನೆಯವರೆಲ್ಲರೂ ತುಂಬಾ ಇಷ್ಟಪಡ್ತಾರೆ. ಇವಾಗ ಈ ಹುರ್ದಕ್ಕಿ ತಂಬಿಟ್ಟಿಗೆ ಏನೇನು ಪದಾರ್ಥಗಳು ಬೇಕು ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಸ್ಟವ್ ಅಂಟಿಸಿ ಒಂದು ಬಟ್ಲು ಅಕ್ಕಿ ತೊಗೊಂಡಿದ್ದೀನಿ. ಇವಾಗ ಅಕ್ಕಿನ ನಾವು ಹುರ್ಕೋಬೇಕು ಸ್ವಲ್ಪ. ಅದು ಕೆಂಪುಗೆ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಅಕ್ಕಿನ ಹುರಿಬೇಕು. ನಾವು ಎಷ್ಟು ಅಕ್ಕಿ ಚೆನ್ನಾಗಿ ಹುರಿತೀವೋ ತಂಬಿಟ್ಟು ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಈ ಥರ ಹುರ್ಕೊಂಡಿದ್ದೀನಿ. ನೋಡಿ, ಈ ಥರ ಹುರ್ಕೊಂಡ್ರೆ ತಂಬಿಟ್ಟು ಚೆನ್ನಾಗಿ ಬರುತ್ತೆ, ತಿನ್ನೋಕ್ಕೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇಲ್ಲ ಇನ್ನು ಹಸಿಹಸಿಯಾಗಿದ್ದರೆ ಚೆನ್ನಾಗಿರಲ್ಲ, ಸ್ವಲ್ಪ ಕೆಂಪಿಗೆ ಹುರ್ಕೋಬೇಕು ಅಕ್ಕಿನ. ಇವಾಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಇವಾಗ ತಿರ್ಗಿ ಅದೇ ಬಾಣಲಿಗೆ ನಾನೇನು ಅಕ್ಕಿ ತೊಗೊಂಡಿದ್ನೋ ಅದೇ ಬಟ್ಲಲ್ಲಿ ಅರ್ಧ ಬಟ್ಲಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ. ಇದು ಕೂಡ ಸ್ವಲ್ಪ ಹುರ್ಕೋಬೇಕು, ಸಿಪ್ಪೆ ಎಲ್ಲ ಏಳೋವರೆಗೂ ಹುರ್ಕೊಳ್ಳೋಣ. ನೋಡಿ, ಇವಾಗ ಇದು ಕೂಡ ಹುರಿದಾಗಿದೆ. ಇದನ್ನು ಒಂದು ಪ್ಲೇಟ್ಗೆ ಹಾಕೋಬೇಕು. ಇವಾಗ ಅದೇ ಬಾಣಲಿಲಿ ನಾನಿಲ್ಲಿ ಒಂದು ನಾಲ್ಕು ಸ್ಪೂನು ಎಳ್ಳು ತೊಗೊಂಡಿದ್ದೀನಿ, ಬಿಳಿ ಎಳ್ಳು. ನೀವು ಕಪ್ಪುದಾದರೂ ಹಾಕೋಬೋದು, ಬಿಳಿದಾದರೂ ಹಾಕೋಬೋದು, ಎರಡರಲ್ಲಿ ಯಾವುದಾದ್ರೂ ಹಾಕ್ಕೊಳ್ಳಿ, ಇಲ್ಲ ಮಿಕ್ಸ್ ಆದರೂ ಹಾಕೋಬೋದು. ಇದು ಕಮ್ಮಿ ಉರಿಲೇ ಇಟ್ಕೊಂಡು ಹುರಿಬೇಕು ಎಳ್ಳನ್ನ, ಆಮೇಲೆ ಸೀದೋಗುತ್ತೆ, ಕಪ್ಪು ಅಂದ್ಬಿಡುತ್ತೆ. ಅದರಿಂದ ಸ್ವಲ್ಪ ಕಮ್ಮಿ ಉರಿಲೇ ಇಟ್ಕೊಂಡು ಹುರಿಬೇಕು. ನೋಡಿ, ಎಳ್ಳು ಕೂಡ ಹುರಿದಾಗಿದೆ. ಇದು ಒಂದು ಪ್ಲೇಟ್ಗೆ ಹಾಕ್ಕೊಳ್ಳೋಣ ಸ್ಟವ್ ಆಫ್ ಮಾಡಿಬಿಟ್ಟು. ಈಗ ಕಡಲೆ ಬೀಜದ್ದು ಕೂಡ ಸಿಪ್ಪೆ ಎಲ್ಲ ತೆಗ್ದಾಗಿದೆ. ನಾವೇನು ಅಕ್ಕಿನ ಹುರಿದಿಟ್ಕೊಂಡಿದ್ವೋ ಸ್ವಲ್ಪ ತಣ್ಣಗಾದ್ಮೇಲೆ ಜಾರ್ಗೆ ಹಾಕ್ಕೊಂಡು ನೈಸ್ಗೆ ಪುಡಿ ಮಾಡ್ಕೋಬೇಕು. ಜಾಸ್ತಿ ತರ್ತರಿಯಾಗಿರಬಾರ್ದು, ಎಷ್ಟು ನೈಸ್ಗಾಗುತ್ತೆ ಅಷ್ಟು ನೈಸ್ಗೆ ಪುಡಿ ಮಾಡ್ಕೊಳ್ಳಿ. ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ಒಂದು ಜರಡಿ ತಗೊಂಡು ಇವಾಗ ಇದನ್ನು ಜರಡಿ ಮಾಡ್ಕೋಬೇಕು. ಇವಾಗ ಜರಡಿ ಮಾಡಾದ್ಮೇಲೆ ಏನಾದ್ರು ದಪ್ಪ ಇತ್ತು ಅಂದರೆ ಅದನ್ನು ಕೂಡ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೋಬೋದು. ನೀವೇನಾದ್ರು ಜಾಸ್ತಿ ತಂಬಿಟ್ಟು ಮಾಡಬೇಕು ಅಂದರೆ ಅಕ್ಕಿನ ಹುರ್ದ್ಕೊಂಡು ಮಿಷಿನ್ಗೆ ಹೋದರೆ ಪುಡಿ ಮಾಡಿಸ್ಕೊಬರ್ಬೋದು. ಇವಾಗ ಅದೇ ಜಾರ್ಗೆ ಕಡಲೆ ಬೀಜ ಹಾಕೋತಾ ಇದ್ದೀನಿ. ನಾನೇನು ಒಂದು ಬಟ್ಲು ಅಕ್ಕಿ ತೊಗೊಂಡಿದ್ನೋ ಅದ್ರಲ್ಲಿ ಅರ್ಧ ಬಟ್ಲು ಕಡಲೆ, ಅರ್ಧ ಬಟ್ಲು ಕಡಲೆ ಬೀಜ ಹಾಕೋತಾ ಇದ್ದೀನಿ. ಇದು ಜಾಸ್ತಿ ನೈಸಾಗಿ ಮಾಡೋಕ್ಕೆ ಹೋಗ್ಬಾರ್ದು, ಸ್ವಲ್ಪ ದಪ್ಪ ದಪ್ಪದಾಗೆ ಇರಬೇಕು, ತಿನ್ನಬೇಕಾದ್ರೆ ಬಾಯಿಗೆ ಸಿಗಬೇಕು, ಆ ಥರ ಇರಬೇಕು. ನೋಡಿ, ಈ ಥರ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ದಪ್ಪ ದಪ್ಪದಾಗಿ.
ನಾವೇನು ಅಕ್ಕಿ ಪುಡಿನ ಜರಡಿ ಮಾಡಿ ಇಟ್ಕೊಂಡಿದ್ವೋ.
ಅದಕ್ಕೆ ಕಡಲೆನೂ ಕಡಲೆ ಬೀಜದ ಪುಡಿನೂ ಹಾಕೋಬೇಕು. ಎಳ್ಳು ಹಾಕೋತಾ ಇದ್ದೀನಿ, ಅರ್ಧ ಬಟ್ಲು ಕೊಬ್ಬರಿ ತುರಿ ಹಾಕೋತಾ ಇದ್ದೀನಿ.
ಸ್ವಲ್ಪ ಏಲಕ್ಕಿ ಪುಡಿ. ಈ ಥರ ಕೊಬ್ಬರಿ ಪೀಸ್ನ ಈ ಥರ ಕಟ್ ಮಾಡಿ ಹಾಕ್ಕೊಳ್ಳಿ, ತಿನ್ಬೇಕಾದ್ರೆ ಬಾಯಿಗೆ ಸಿಗುತ್ತಲ್ಲ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಬೆಲ್ಲ ಕೂಡ ನಾನು ಏನು ಒಂದು ಬಟ್ಲಲ್ಲಿ ಅಕ್ಕಿ ತೊಗೊಂಡಿದ್ನೋ ಒಂದು ಬಟ್ಲು ಬೆಲ್ಲ ಹಾಕ್ಕೊಂಡಿದ್ದೀನಿ, ಅರ್ಧ ಬಟ್ಲು ನೀರು ಹಾಕ್ಕೊಂಡಿದ್ದೀನಿ. ಆ ವಿಡಿಯೋ ಕಟ್ಟಾಗ್ಬಿಟ್ಟಿದೆ. ಇವಾಗ ಇದು ಪಾಕ ಬರೋ ಹಾಗಿಲ್ಲ, ಬೆಲ್ಲ ಕರಗಿದ್ರೆ ಸಾಕು. ಇವಾಗ ನೋಡಿ ಬೆಲ್ಲದ ನೀರು ಕೂಡ ಕರಗಿದೆ. ಇವಾಗ ಇದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಏನು ಕಡಲೆ ಕಡಲೆ ಬೀಜ, ಅಕ್ಕಿ ಹಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾವೇನು ಬೆಲ್ಲನ ಕರಗಿಸಿಟ್ಕೊಂಡಿದ್ವೋ ನೀರನ್ನ, ಈ ಬೆಲ್ಲದ ನೀರನ್ನ ಇದಕ್ಕೆ ಹಾಕೋಬೇಕು. ಒಂದೇ ಸಲ ಹಾಕೋಕ್ಕೆ ಹೋಗ್ಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಬೆಲ್ಲದ ನೀರು ಏನಾದರೂ ಒಂದೇ ಸಲ ಹಾಕ್ಕೊಂಡ್ರೆ ಇಲ್ಲ ತೆಳ್ಳಗಾಗೋಗುತ್ತೆ. ನೀವು ನೋಡಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡ್ರೆ ಇದು ಅಕ್ಕಿದಲ್ವ, ಬೇಗ ಹೀರ್ಕೊಬಿಡುತ್ತೆ. ಒಂದೊಂದ್ಸಲಿ ಬೆಲ್ಲದ ನೀರನ್ನ ಕಮ್ಮಿ ತಗೊಳ್ಳುತ್ತೆ, ಒಂದೊಂದ್ಸಲಿ ಜಾಸ್ತಿ ಹೀರ್ಕೊಬಿಡುತ್ತೆ ಇದು ಅಕ್ಕಿದ್ದು. ಅದರಿಂದ ನೋಡಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ ಈ ಥರ ನೀಟಾಗಿ ಬೆಲ್ಲದ ನೀರೆಲ್ಲ ಒಂದೇ ಥರ ನೀಟಾಗಿ ಹಾಕೋಬೇಕು. ಇವಾಗ ಉಳ್ದಿರೋದನ್ನು ಬೆಲ್ಲದ ಪಾಕನ ಪೂರ್ತಿ ಹಾಕೋತಾ ಇದ್ದೀನಿ ನೋಡಿ. ನಾನು ಕರೆಕ್ಟಾಗಿ ಏನು ಒಂದು ಬಟ್ಲು ಬೆಲ್ಲ ಅರ್ಧ ಬಟ್ಲು ನೀರು ಹಾಕಿದ್ನೋ ಕರೆಕ್ಟಾಗಿ ಸರಿ ಹೋಗಿದೆ, ಏನು ಉಳ್ದಿಲ್ಲ. ಇವಾಗ ಇದೊಂದು ಸ್ವಲ್ಪ ತಣ್ಣಗಾದ್ಮೇಲೆ ಉಂಡೆ ಕಟ್ಕೋಬೇಕು. ಈ ಬಿಸಿತ್ರಲ್ಲಿ ಹಾಕೋಕ್ಕೋದ್ರೆ ಸ್ವಲ್ಪ ಕೈ ಸುಡುತ್ತೆ, ಅದರಿಂದ ಸ್ವಲ್ಪ ಬೆಚ್ಚಗಾದ್ಮೇಲೆ ಉಂಡೆ ಕಟ್ಕೊಳ್ಳಿ. ಇವಾಗ ನೀಟಾಗಿ ಇನ್ನೊಂದ್ಸಲ ನೀಟಾಗಿ ಕಲಿಸ್ಕೊಂಡು ಇವಾಗ ಉಂಡೆ ಕಟ್ಕೋಬೇಕು. ನಿಮ್ಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಉಂಡೆ ಕಟ್ಕೊಳ್ಳಿ. ನಾನು ಇಷ್ಟು ದಪ್ಪ ಕಟ್ತಾಯಿದ್ದೀನಿ ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ನೀವು ಒಂದ್ಸಲಿ ಮಾಡಿ ಹುರ್ದಕ್ಕಿ ತಂಬಿಟ್ಟನ್ನ. ಇವಾಗ ಎಲ್ಲ ತಂಬಿಟ್ಟು ಉಂಡೆನೂ ಇದೇ ರೀತಿ ಕಟ್ಕೋತಾ ಇದ್ದೀನಿ. ಆದರೆ ತಂಬಿಟ್ಟು ಉಂಡೆ ಕಟ್ಟಬೇಕಾದ್ರೆ ಸ್ವಲ್ಪ ಪ್ರೆಸ್ ಮಾಡಿ ಕಟ್ಟಬೇಕು, ಇಲ್ಲಾಂದರೆ ಪುಡಿ ಪುಡಿ ಆಗೋಗುತ್ತೆ. ನೋಡಿ, ಈ ರೀತಿ ಪ್ರೆಸ್ ಮಾಡಿ ಕಟ್ಕೋಬೇಕು. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲಿ ಮಾಡಿ. ನಾನು ಒಂದು ಬಟ್ಲು ಅಕ್ಕಿಯಿಂದ ಹನ್ನೆರಡು ತಂಬಿಟ್ಟು ಉಂಡೆ ಆಗಿದೆ. ನೀವು ಒಂದ್ಸಲಿ ಮಾಡಿ ಶಿವರಾತ್ರಿ ಹಬ್ಬಕ್ಕೆ, ತುಂಬಾ ಚೆನ್ನಾಗಿರುತ್ತೆ ಮತ್ತು ಅಷ್ಟೇ ಟೇಸ್ಟಿಯಾಗಿರುತ್ತೆ. ನಿಮಗೇನಾದ್ರು ನಾನು ಮಾಡಿರೋ ತಂಬಿಟ್ಟು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ನಾನು ಏನೇ ಹೊಸ ವೀಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನೋಡಿದ್ರಲ್ಲ ಹುರ್ದಕ್ಕಿ ತಂಬಿಟ್ಟು ಎಷ್ಟು ಈಸಿಯಾಗಿ ಟೇಸ್ಟಿಯಾಗಿ ಮಾಡ್ಕೋಬೋದು ಅಂತ. ನೀವು ಶಿವರಾತ್ರಿ ಹಬ್ಬಕ್ಕೆ ತಪ್ಪದೇ ಹುರ್ದಕ್ಕಿ ತಂಬಿಟ್ಟನ್ನ ಮಾಡಿ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರಿಗೂ ಧನ್ಯವಾದಗಳು.